ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ ಎಚ್ಎಸ್ ಮಹದೇವ ಪ್ರಸಾದ್ ನಗರದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಅಂತ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆ ತಾಲೂಕು ಅಧ್ಯಕ್ಷರಾದಂಥ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ, ಉದ್ಯಾನವನದ ಪುನರ್ ನಿರ್ಮಾಣ ಹಾಗೂ ಮಹದೇವ್ ಪ್ರಸಾದ್ ರವರ ನಾಮಫಲಕ ಬಿರುವಂತಹ ಆರ್ಚ್ ಅನ್ನು ನಿರ್ಮಿಸಿ ವಾರ್ಡಿನ ಸಾರ್ವಜನಿಕ ಬಂಧುಗಳಿಗೆ ಹಾಗೂ ಮಕ್ಕಳಿಗೆ ಶುದ್ಧವಾದಂತಹ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡಲು ಪುರಸಭೆಯ ವತಿಯಿಂದ ಸಹಕರಿಸಬೇಕು ಮತ್ತು ಮಹದೇವ್ ಪ್ರಸಾದ್ ರವರ ಕೊಡುಗೆಯನ್ನು ಸ್ಮರಿಸಿ ಅವರ ಪುತ್ಥಳಿ ನಿರ್ಮಿಸಬೇಕು ಅಂತ ಪುರಸಭೆ ಮುಖ್ಯಾಧಿಕಾರಿಗಳಾದಂಥ ವಸಂತ್ ಕುಮಾರ್ ಅವರಿಗೆ ಒತ್ತಾಯಿಸಿದ್ರು. ಈ ವೇಳೆ ಚಾಮರಾಜನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಅಬ್ದುಲ್ಲಾ ರಶೀದ್, ಟೌನ್ ಉಪಾಧ್ಯಕ್ಷರಾದಂಥ ಸಾಗಿಕಾ ಪಾಶ್ ಮತ್ತು ಟೌನ್ ಗೌರವಾಧ್ಯಕ್ಷರಾದಂಥ ಶಕೀಲಾ, ಟೌನ್ ಸಂಚಾಲಕರಾದಂಥ ಮಿಮಿಕ್ರಿ ರಾಜು, ರಾಮೇಗೌಡರು, ಮುದ್ದಯ್ಯ ಮತ್ತು ರಾಜಿಕ್ ಪಾಷ ಸೇರಿದಂತೆ ಸಾರ್ವಜನಿಕರು ಭಾಗಿಯಾಗಿದ್ದರು.
ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಮಾನ್ಯ ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತಕುಮಾರಿ ಮೇಡಮ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ವಿಷಯ: ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ ಎಚ್.ಎಸ್. ಮಹದೇವ್ ಪ್ರಸಾದ್ ನಗರದಲ್ಲಿ ಉದ್ಯಾನವನ ಪುನರ್ನಿರ್ಮಾಣ ಹಾಗೂ ಮಹದೇವ್ ಪ್ರಸಾದ್ ನಾಮಫಲಕ ಇರುವ ಆರ್ಚನ್ನು ನಿರ್ಮಿಸಿ ವಾರ್ಡಿನ ಸಾರ್ವಜನಿಕ ಬಂಧುಗಳು ಹಾಗೂ ಮಕ್ಕಳಿಗೆ ಶುದ್ಧ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡಲು ಪುರಸಭೆ ವತಿಯಿಂದ ಸಹಕರಿಸಬೇಕು, ಪಾರ್ಕ್ ನಿರ್ಮಾಣ ಮಾಡಿ ಸಹಕರಿಸಬೇಕು ಮತ್ತು ಮಹದೇವ್ ಪ್ರಸಾದ್ ನಗರ ಕೊಡುಗೆ ಸ್ಮರಿಸಿ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕೆಂದು ಸಾರ್ವಜನಿಕರ ಪರವಾಗಿ ನಮ್ಮ ಸಂಘಟನೆ ವತಿಯಿಂದ ಮಾನ್ಯ ಮುಖ್ಯಾಧಿಕಾರಿಗಳಾದ ವಸಂತಕುಮಾರಿ ಮೇಡಮ್ ಅವರಿಗೆ ನಾವು ಮನವಿಯನ್ನು ಸಲ್ಲಿಸುವ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ.
ನಾವು ಈಗಾಗಲೇ ಸಭೆಯಲ್ಲಿ ಪಾರ್ಕನ್ನು ನಾವು ಈಗ ಬಜೆಟಲ್ಲೂ ಕೂಡ ನಾವು ಪಾರ್ಕನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದ್ದೀವಿ. ಖಂಡಿತ ಇವ್ರ ಮನವಿಯನ್ನು ಪರಿಶೀಲನೆ ಮಾಡಿ ಇವ್ರು ಏನು ಹೇಳಿದಾರೋ, ಮಹದೇವ್ ಪ್ರಸಾದ್ ಅವರ ಒಂದು ಪುತ್ಥಳಿ ಆಗಿರ್ಬೋದು, ಪಾರ್ಕ್ದಾಗಿರ್ಬೋದು, ಕುಡಿಯೋ ನೀರಿಂದಾಗಿರ್ಬೋದು, ಖಂಡಿತ ನಾವು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಕ್ರಮ.